ಲಖನೌ ಸೂಪರ್ ಜೈಂಟ್ಸ್ ತಂಡದ ಸ್ಪಿನ್ನರ್ ದಿಗ್ವೇಶ್ ರಾಠಿ ತನ್ನ ಆಟಕ್ಕಿಂತಲೂ ಹೆಚ್ಚಾಗಿ ವಿಚಿತ್ರ ಎನ್ನಿಸುವಂತಹ ಸೆಲೆಬ್ರೇಷನ್ ಮೂಲಕ ಹೆಚ್ಚು ಪ್ರಸಿದ್ಧಿಯಾಗುತ್ತಿದ್ದಾನೆ. ವಿಕೆಟ್ ತೆಗೆದ ಬಳಿಕ ತನ್ನ ಸಿಗ್ನೇಚರ್ ಸ್ಟೈಲ್ಗಾಗಿ ಒಂದು ಬಾರಿ ದಂಡ ಕಟ್ಟಿಸಿಕೊಂಡರೂ ಇದೀಗ ಮತ್ತೆ ಅಂತಹದ್ದೇ ವರ್ತನೆ ಪ್ರದರ್ಶಿಸಿದ್ದಾನೆ. ಗುಜರಾತ್ ಟೈಟನ್ಸ್ ವಿರುದ್ಧ ಪಂದ್ಯದಲ್ಲಿ ಅನುಭವಿ ಬ್ಯಾಟರ್ ಜೋಸ್ ಬಟ್ಲರ್ ವಿಕೆಟ್ ಪಡೆದು ವಿಶಿಷ್ಟವಾಗಿ ಸಂಭ್ರಮಿಸಿದ್ದಾನೆ. ಜೋಸ್ ಬಟ್ಲರ್ ವಿಕೆಟ್ ಪಡೆದ ಬಳಿಕ ದಿಗ್ವೇಶ್ ರಾಠಿ ತನ್ನ ವಿಶಿಷ್ಟವಾದ ಸಂಭ್ರಮಾಚರಣೆ ಮಾಡುವ ಮೂಲಕ ಮತ್ತೊಮ್ಮೆ ಗಮನ ಸೆಳೆದಿದ್ದಾನೆ. ಇಂತಹ ಸಂಭ್ರಮಾಚರಣೆಯು ಈ ಹಿಂದೆ ವಿವಾದಕ್ಕೆ ಕಾರಣವಾಗಿತ್ತು. ಆದರೂ ದಿಗ್ವೇಶ್ ಮಾತ್ರ ತನ್ನನ್ನು ಟೀಕಿಸಿದವರಿಗೆ ಸವಾಲು ಹಾಕುವ ರೀತಿಯಲ್ಲಿ ಮುಂದುವರೆದಿದ್ದಾನೆ. ದಿಗ್ವೇಶ್ ರಾಠಿ ಈ ಹಿಂದೆ ಪಂಜಾಬ್ ಕಿಂಗ್ಸ್ ವಿರುದ್ಧದ ಪಂದ್ಯದಲ್ಲಿ ಪ್ರಿಯಾಂಶ್ ಆರ್ಯ ವಿಕೆಟ್ ಪಡೆದಾಗ ಚೆಕ್ ಲಿಸ್ಟ್ ಸಂಭ್ರಮಾಚರಣೆ ಮಾಡಿದ್ದ. ಬ್ಯಾಟರ್ ಹೆಸರನ್ನು ಕೈಯಲ್ಲಿ ಬರೆದು ಹೊಡೆದಂತೆ ಸನ್ನೆ ಮಾಡಿದ್ದ ಸುದ್ದಿಯಾಗಿದ್ದ. ಈ ಕಾರಣದಿಂದ ಬಿಸಿಸಿಐ ದಂಡ ವಿಧಿಸಿದ್ದಲ್ಲದೆ ಎಚ್ಚರಿಕೆಯನ್ನೂ ನೀಡಿತ್ತು. ನಂತರ ಮುಂಬಯಿ ಇಂಡಿಯನ್ಸ್ ವಿರುದ್ಧದ ಪಂದ್ಯದಲ್ಲಿಯೂ ಇದೇ ರೀತಿ ಮಾಡಿ ಎಲ್ಲರ ಕೆಂಗಣ್ಣಿಗೆ ಗುರಿಯಾಗಿದ್ದ. ನಂತರ ಕೋಲ್ಕತಾ ನೈಟ್ ರೈಡರ್ಸ್ ವಿರುದ್ಧದ ಪಂದ್ಯದಲ್ಲಿ ವಿಕೆಟ್ ಪಡೆದಾಗ ನೆಲದ ಮೇಲೆ ಬರೆದು ಸಂಭ್ರಮಿಸಿದ್ದ. ಈ ಬಾರಿ ಬಟ್ಲರ್ ವಿಕೆಟ್ ಪಡೆದ ನಂತರ ರಾಠಿ ಪಿಚ್ ಮೇಲೆ ಬರೆದು ಸಂಭ್ರಮಿಸಿದ್ದಾನೆ. ಇದು ಸಾಮಾಜಿಕ ಮಾಧ್ಯಮದಲ್ಲಿ ಪರ ವಿರೋಧ ಚರ್ಚೆಗೆ ಕಾರಣವಾಗಿದೆ. ಕೆಲವರು ದಿಗ್ವೇಶ್ ರಾಠಿಯನ್ನು ಟೀಕಿಸಿದರೆ ಇನ್ನು ಕೆಲವರು ಹಲವರು ಬೆಂಬಲಿಸಿದ್ದಾರೆ. ವಿಕೆಟ್ ಪಡೆದಾಗ ದಿಗ್ವೇಶ್ ರಾಠಿಯ ಸಂಭ್ರಮಾಚರಣೆಗಳು ಕೆಲವರಿಗೆ ಇಷ್ಟವಾಗಬಹುದು, ಅದು ಇನ್ನು ಕೆಲವರಿಗೆ ಕಿರಿಕಿರಿ ಉಂಟು ಮಾಡಬಹುದು. ಆದರೆ ರಾಠಿ ಮಾತ್ರ ತನ್ನ ವಿಶಿಷ್ಟ ಶೈಲಿಯ ಸಂಭ್ರಮಾಚರಣೆಯ ಮೂಲಕ ಈ ಬಾರಿಯ ಐಪಿಎಲ್ನಲ್ಲಿ ಹೆಚ್ಚು ಗಮನ ಸೆಳೆದ ಆಟಗಾರರಲ್ಲಿ ಒಬ್ಬರಾಗಿದ್ದಾರೆ. ವಿಭಿನ್ನವಾಗಿದೆ. ವಿಕೆಟ್ ಪಡೆದಾಗ ಬ್ಯಾಟರ್ ಹೆಸರನ್ನು ಬರೆದು ಅದನ್ನು ಹೊಡೆದು ಹಾಕುವಂತೆ ಮಾಡುತ್ತಿದ್ದಾನೆ. ಇದು ಕೆಲವರಿಗೆ ಅತಿ ಎನಿಸಬಹುದು. ಆದರೆ ರಾಠಿ ಮಾತ್ರ ತಮ್ಮ ಶೈಲಿಯನ್ನು ಬದಲಾಯಿಸಲು ಸಿದ್ಧನಿದ್ದಂತೆ ಕಾಣುತ್ತಿಲ್ಲ. ಈಗಾಗಲೇ ದಂಡ ವಿಧಿಸಿ ಎಚ್ಚರಿಕೆ ನೀಡಿರುವ ಬಿಸಿಸಿಐ ಮುಂದೆ ಈ ಬಗ್ಗೆ ಏನು ಕ್ರಮ ಕೈಗೊಳ್ಳುತ್ತದೆ ಎಂದು ಕಾದು ನೋಡಬೇಕಿದೆ. ಆದರೆ ಸದ್ಯಕ್ಕೆ ದಿಗ್ವೇಶ್ ರಾಠಿ ತಮ್ಮ ವಿಶಿಷ್ಟ ಸಂಭ್ರಮಾಚರಣೆಗಳ ಮೂಲಕ ಅಭಿಮಾನಿಗಳನ್ನು ರಂಜಿಸುತ್ತಿರುವುದಂತೂ ಸತ್ಯ. ಆಟಗಾರನೊಬ್ಬ ತನ್ನ ವಿಶಿಷ್ಟ ಶೈಲಿಯಿಂದ ಹೇಗೆ ಗಮನ ಸೆಳೆಯುತ್ತಾನೆ ಎಂಬುದಕ್ಕೆ ಉದಾಹರಣೆ.